ರಂಗನಾಥನನ್ನು ನೋಡಿ ಆನಂದದಿಂದ ಕುಣಿದು ಕುಪ್ಪಳಿಸುವಂತಹ ಸಮಯ. ವಾದಿರಾಜರ ಒಂದು ರಚನೆ ಗುಬ್ಬಿಯಾಳೋ ಗುಬ್ಬಿಯಾಳೋ ಗೋವಿಂದ ಅಂತ. ದಶಾವತಾರದ ವರ್ಣನೆ ಇರುವಂತಹ ಈ ಹಾಡಿನ ಪ್ರತಿ ಸಾಲಿನಲ್ಲೂ ಗುಬ್ಬಿಯಾಳೋ ಅನ್ನುವ ಒಂದು ಸಲ್ಯೂಟೇಷನ್ ಬರುತ್ತೆ. ಏನಿದು ಗುಬ್ಬಿಯಾಳೋ? ಗುಬ್ಬಿಯಾಳೋ ಅಂದ್ರೆ ಬಹುಶಃ ಆ, ಗುಬ್ಬಿ ಹಕ್ಕಿ, ಹಕ್ಕಿಯನ್ನ ಗರುಡ, ಗರುಡನಿಗೆ ಹೋಲಿಸಿದ್ದಾರೆ. ಗುಬ್ಬಿಯನ್ನ, ಗರುಡನನ್ನ ಆಳುವಂತಹ ವಿಷ್ಣು, ವಿಷ್ಣುವಿಗೆ ನಮನ ಅನ್ನುವಂತಹ ಒಂದು ಆ, ಭಾವವನ್ನ ಕೊಡುತ್ತೆ ಅಂತ ಆ, ಪದಾರ್ಥ ಚಿಂತಾಮಣಿನಲ್ಲಿತ್ತು. ಈ ಹಾಡು ಆ, ಅಷ್ಟೊಂದು ಪ್ರಚಲಿತವಾಗಿರಲಿಲ್ಲ. ಇತ್ತೀಚೆಗೆ ಕಳೆದ ಒಂದು ನಾಲ್ಕೈದು ವರ್ಷಗಳಲ್ಲಿ ಆ, ಈ ಹಾಡನ್ನ ತುಂಬಾ ಪ್ರಚಲಿತಕ್ಕೆ ತಂದಿದ್ದು ಆ, ಮೇಧಾ ಆ, ವಿದ್ಯಾಭೂಷಣ, ವಿದ್ಯಾಭೂಷಣರ ಮಗಳು ಆ, ಮೇಧಾ ವಿದ್ಯಾಭೂಷಣ ತುಂಬಾ ಇದನ್ನ ಫೇಮಸ್ ಮಾಡಿದ್ಲು ಅಂತ ಹೇಳ್ಬೋದು. ನಮ್ಮ ಪವನ್ ಕೂಡ ಮೇಧಾ ವಿದ್ಯಾಭೂಷಣದ್ದು ಬ್ಯಾಂಡಲ್ಲಿ ಇರುವಂತವನೇ ಒಬ್ಬ, ಹೌದಲ್ಲ? ಓಕೆ, ಸೊ ಅವನದು ತುಂಬಾ ಫೇವರೇಟ್ ಹಾಡು. ಸೊ ಗುಬ್ಬಿಯಾಳು ಗುಬ್ಬಿಯಾಳು ಗೋವಿಂದ, ಎಲ್ಲರೂ ಸೇರಿ ಗುಬ್ಬಿಯಾಳೋಕೆ ಎಲ್ಲರೂ ಸೇರೋಣ, ಎಲ್ಲರೂ ದನಿಯಾಗೋಣ.